ಅವರು ಎನ್ ಎಸ್ ಹಿಡಿದು ಯೂತ್ ಕಾಂಗ್ರೆಸ್ ಅವರು ಹಿಡಿದು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಆಗಿದ್ದಂತವರು ಕುಡಿಯೂರು ಇವರು ಇವತ್ತು ನಮ್ಮ ಮುಂದೆ ಬಂದ ಯುವಕ ಬಿ ಗ್ರಾಜುಯೇಟ್ ಉತ್ತಮವಾದಂತಹ ಅಭ್ಯರ್ಥಿ ಗುರುತು ಕೈ ಗುರುತು ಸೀರಿಯಲ್ ನಂಬರ್ ಒನ್ ಕ್ಯಾರೆಕ್ಟರ್ ನಂಬರ್ ಮಾತಾಡ್ತಾರೆ ದಯವಿಟ್ಟು ನಿಮಿಷ ಅವನಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಇದು ಕಾಂಗ್ರೆಸ್ನ ಪ್ರಚಾರ ನಡೀತಾ ಇದೆ ಕತ್ತೂರು ಮಂಜಣ್ಣವರೇ ಮುಳುಬಾಗಲು ಕ್ಷೇತ್ರದ ಎರಡ್ ಸಾವಿರದ ಇಪ್ಪತ್ಮೂರ ಆದಿನಾರಾಯಣ ನೀಲ್ಕಂಠ ಅವರೇ ಹಿರಿಯರ ಶಿವಣ್ಣ ಅವರೇ ಮತ್ತಪ್ಪ ಬ್ಲಾಕ್ ಅಧ್ಯಕ್ಷರಾದ ಅಮಾನುಲ್ಲ ಅವರೇ ಪಿ ಡಿ ಬ್ಯಾಂಕ್ನ ಅಧ್ಯಕ್ಷರಾದ ರಾಜೇಂದ್ರ ಗೌಡ ಅವರೇ ಮಾಜಿ ಸಿ ಅರವಿಂದ್ ಅವರೇ ಸದಸ್ಯರಾದ ರವಿ ಅವರೇ ವೇದಿಕೆ ಮೇಲೆ ಕುಳಿತಿರುವ ಎಲ್ಲ ಮುಖಂಡರೇ ನವೀನ್ ಅವರೇ ಎಲ್ಲ ಮುಖಂಡರುಗಳೇ ಈ ಸಭೆಗೆ ಆಗಮಿಸಿ ಎಲ್ಲ ಕಾಂಗ್ರೆಸ್ನ ಬಂಧುಗಳೇ ನನ್ನ ಪರಿಚಯವನ್ನು ನೀಲ್ಕಂಠ ಅವರು ಬ್ಲಾಕ್ ಅಧ್ಯಕ್ಷ ಮಾಡಿಕೊಟ್ಟಿದ್ದಾರೆ ಮತ್ತೊಮ್ಮೆ ಸಿವಿಲ್ ಇಂಜಿನಿಯರ್ ನನ್ನ ಹೆಂಡತಿ ಡಾಕ್ಟರ್ ನಮ್ಮ ಇಬ್ರು ಕೋಲಾರ ಜಿಲ್ಲೆಗೆ ಮೊದಲ ಚಿಂತಾಮಣಿ ಅವರು ಈಗ ದಿವಂಗತರಾಗಿದ್ದಾರೆ ಬೆಂಗಳೂರಿನಲ್ಲಿ ಜಿಲ್ಲಾಧ್ಯಕ್ಷನ ಕೆಲಸ ಮಾಡ್ತಾ ಇದ್ದೆ ಬದಲಾದ ಸನ್ನಿವೇಶದಲ್ಲಿ ನನಗೆ ಈ ಒಂದು ಅವಕಾಶ ಬಂದು ಎಲ್ಲರ ಸೇವೆಗೆ ಭಗವಂತ ನನ್ನ ಕಳಿಸಿಕೊಟ್ಟಿದ್ದೇನೆ ಅನ್ಸುತ್ತೆ ವರ್ಷದಲ್ಲಿ ಏನು ಬಿಜೆಪಿ ಸರ್ಕಾರ ತಮಗೇನೇನು ಕೊಡ್ತೀವಂತ ಹೇಳಿ ಆಶ್ವಾಸನೆ ಕೊಟ್ಟು ಅಧಿಕಾರಕ್ಕೆ ಬಂದಿದ್ರು ಅದರಲ್ಲೂ ಕೂಡ ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ರು ಯುವಕರಿಗೆ ವರ್ಷಕ್ಕೆ ಅದು ಅಂದ್ರೆ ಹತ್ತು ವರ್ಷಕ್ಕೆ ಕೋಟಿ ಉದ್ಯೋಗ ಬರಬೇಕಾಗಿತ್ತು ಆದ್ರೆ ಇಪ್ಪತ್ತು ಕೋಟಿ ಉದ್ಯೋಗ ಕಳ್ಕೊಂಡಿದ್ದಾರೆ ಯುವಕರು ಯಾಕಂದ್ರೆ ಇವರೆಲ್ಲ ಈ ಜಿ ಎಸ್ ಹೇಳಿ ವಾಂತರಗಳು ಸೃಷ್ಟಿ ಸೃಷ್ಟಿಸಿದ ಅದರಿಂದ ಒಂದ್ ಇಪ್ಪತ್ತು ಕೋಟಿ ಜನ ಉದ್ಯೋಗ ಕಳ್ಕೊಂಡಿದ್ದಾರೆ ಏನ್ ಕಾಂಗ್ರೆಸ್ ಅವರು ಎಪ್ಪತ್ತು ವರ್ಷಗಳಿಂದ ಬಹಳ ಕರಪ್ಷನ್ ಮಾಡಿಬಿಟ್ಟಿದ್ದಾರೆ ಎಲ್ಲ ಸ್ವಿ ಸ್ವಿಸ್ ಬ್ಯಾಂಕ್ಗಳಲ್ಲಿ ದುಡ್ಡು ಇಟ್ಬಿಟ್ಟಿದ್ದಾರೆ ಅದನ್ನೆಲ್ಲ ತರ್ತೀನಿ ಒಬ್ಬೊಬ್ರು ಅಕೌಂಟ್ಗೂ ಹದಿನೈದು ಹದಿನೈದು ಲಕ್ಷ ಹಾಕ್ತೀನಿ ಅಂತ ಹೇಳಿದ್ರು ಅದು ನೂರು ದಿನದಲ್ಲಿ ಒಳಗಾಗಿ ಯಾರೋ ಒಬ್ರು ಕೋರ್ಟ್ಗೆ ಹೋದ್ರು ನೂರು ದಿನ ಆಯ್ತು ಇವರೇನು ಬ್ಲಾಕ್ ಮನಿ ತರ್ಲಿಲ್ಲ ಹದಿನೈದು ಲಕ್ಷನ ಕೊಡ್ಲಿಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೋದಾಗ ಕೇಂದ್ರ ಸರ್ಕಾರ ಏನ್ ಹೇಳುತ್ತೆ ಯಾವ್ದೋ ಬ್ಲಾಕ್ ಮನಿ ಎಲ್ಲೂ ಇಲ್ಲ ಅಂದ್ರೆ ಕಾಂಗ್ರೆಸ್ ಮೇಲೆ ಗೂಬೆ ಕೂಡಿಸಿ ಜನಗಳ ಹತ್ರ ಓಟ್ ಹಾಕ್ಸ್ಕೊಂಡಿದ್ದಾರೆ ಅಂತ ಅರ್ಥ ಆಯ್ತು ಎಲ್ಲ ಬಂದ್ಬಿಡ್ತು ಇವ್ರು ಏನ್ ಕೇಸ್ ಹಾಕಿದ್ರು ಕಾಂಗ್ರೆಸ್ ಯಾವ್ದೇ ಕರಪ್ಷನ್ ಮಾಡಿಲ್ಲ ಯಾವ್ದು ಟೂ ಜಿ ಹಗರಣ ಇಲ್ಲ ಯಾವ್ದು ಫೋರ್ ಜಿ ಹಗರಣ ಇಲ್ಲ ಇವರೆಲ್ಲ ಸುಳ್ಳು ಕೇಸ್ ದಾಖಲು ಮಾಡಿದ್ರು ಅಂತ ಹೇಳಿ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟು ಒಂದು ಯೋಜನೆ ತಂದ್ರು ಮುದ್ರಾ ಯೋಜನೆ ಅನ್ಬಿಟ್ಟು ಅಂದ್ರೆ ಪ್ರಧಾನಮಂತ್ರಿ ಏನ್ ಹೇಳದಂದ್ರೆ ಯಾವುದೇ ದಾಖಲೆ ಇಲ್ಲದೆ ಯಾವುದು ಶ್ಯೂರಿಟಿ ಇಲ್ಲದೆ ಯಾವುದು ಸೆಕ್ಯೂರಿಟಿ ಇಲ್ಲದೆ ಹತ್ತು ಲಕ್ಷದವರೆಗೂ ಬ್ಯಾಂಕ್ ನಲ್ಲಿ ಸಾಲ ಪಡಿಬಹುದು ಅಂತ ಹೇಳಿದ್ರು ಯಾರಾದ್ರೂ ಸಾಲ ತಗೊಂಡಿದ್ದೀರಾ ಆ ಮುತ್ರ ಯೋಜನೆಯಲ್ಲಿ ಯಾವ ಬ್ಯಾಂಕು ಕೊಡಲ್ಲ ಸುಳ್ಳು ಈ ಸುಳ್ಳುಗಳು ಹೇಳ್ಕೊಂಡೇ ಹತ್ತು ವರ್ಷ ಕಳೆದು ಇವತ್ತವರೆಗೂ ಯಾವ ಕೆಲಸ ಬಿ ಜೆ ಪಿ ಸರ್ಕಾರ ಮಾಡಿಲ್ಲ ರೈತರಿಗೆ ಮೇಲೆ ಅವ್ರ ಆದಾಯ ದ್ವಿಗುಣ ಆಗತ್ತೆ ರೈತರು ಸಂತೋಷವಾಗಿರ್ತಾರೆ ಅಂದ್ರು ಏನು ಏನ್ ಮಾಡಿದ್ರು ಗೊತ್ತಾ ಬಂದ ತಕ್ಷಣ ರೈತರಿಗೆ ಗೊಬ್ಬರದ ಮೇಲೆ ಸಬ್ಸಿಡಿನೇ ಕಿತ್ತಾಕ್ಬಿಟ್ರು ಏನೊಂದು ಎರಡ್ ಸಾವಿರ ರೂಪಾಯಿ ಸಿಗ್ತಾ ಇದ್ದು ಗೊಬ್ಬರ ಈಗ ಏಳು ಸಾವಿರ ಆಗಿದೆ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡ್ತೀವಂದ್ರು ನೀವೆಲ್ಲಾ ನೋಡ್ತಾ ಇದೀರ ದೇಶದಲ್ಲಿ ಏನೇನು ಅತ್ಯಾಚಾರಗಳು ಅನಾಚಾರಗಳು ನಡೀತಾ ಇದೆ ಇದ್ರಲ್ಲೆಲ್ಲಾ ಸಿಕ್ಕಾಕೊಳ್ಳೋರೆಲ್ಲ ಬಿಜೆಪಿ ಅವರೇ ಆ ಮಣಿಪುರದಲ್ಲಿ ಯಾವ ರೀತಿ ನಡೀತಾ ಇದೆ ನೀವೆಲ್ಲ ಪೇಪರ್ ಗಳ ಓದಿರ್ತೀರ ದಯವಿಟ್ಟು ಇದೆಲ್ಲ ಕಣ್ತಪ್ಪ ನೋಡ್ಬೇಕು ಈ ದೇಶದಲ್ಲಿ ಏನ್ ನಡೀತಾ ಇದೆ ಅಂತ ಇವರು ಬಂದ ಮೇಲೆ ಒಂದೇ ಒಂದು ಪ್ರಯೋಜನ ರೈತರಾಗಿ ಬಡವರಾಗಿ ಮಹಿಳೆಯರಿಗೆ ಆಗಿಲ್ಲ ರೈತರು ನಮಗೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಅದೇ ಬೆಂಬಲ ಬೆಲೆ ಕನಿಷ್ಠ ಬೆಂಬಲ ಬೆಲೆ ಕೊಡಿ ಅಂತ ಕೇಳಿದ್ರೆ ಡೆಲ್ಲಿಯಲ್ಲಿ ಲಾಠಿ ಚಾರ್ಜ್ ಮಾಡ್ತಾರೆ ಈಗಲೂ ಗಲಾಟೆಗಳು ನಡೀತಾ ಇದೆ ಯುವಕರು ನಾವು ಪದವೀಧರರಾಗಿದ್ದೀವಿ ಉದ್ಯೋಗ ಕೊಡಿ ಅಂತ ಪ್ರತಿಭಟನೆ ಕೂತ್ರೆ ಅವ್ರ ಮೇಲೆ ಲಾಠಿ ಚಾರ್ಜ್ ಮಾಡ್ತಾರೆ ಎಲ್ಲ ಇದೇ ತರ ಆಮೇಲೆ ಯಾರು ಸಂತೋಷವಾಗಿದ್ದಾರೆ ಈ ದೇಶದಲ್ಲಿ ಅಂದ್ರೆ ಒಂದು ಇಪ್ಪತ್ತೈದು ಉದ್ಯಮಿಗಳು ನಿನ್ನೆ ರಾಹುಲ್ ಗಾಂಧಿ ಅವರು ಪ್ರೋಗ್ರಾಮ್ ಎಷ್ಟು ಜನ ಅಟೆಂಡ್ ಆಗ ಮಾಡಿದರೆ ಗೊತ್ತಿಲ್ಲ ಆ ಇಪ್ಪತ್ತೈದು ಉದ್ಯಮಿಗಳಿಗೆ ಇಡೀ ದೇಶದ ಸಂಪತ್ತನೆಲ್ಲ ಮಾರ್ಕೊಂಡೋಗ್ತದೆ ನಮ್ಮ ಬೆಲೆಗಳು ಎಲ್ಲಾ ಜಾಸ್ತಿ ಮಾಡಿದ್ದಾರೆ ಹೌದಲ್ವಾ ಮುನ್ನೂರ ಐವತ್ತು ರೂಪಾಯಿ ಇದ್ದಿದ್ದು ಸಿಲಿಂಡರ್ ಇವತ್ತು ಸಾವಿರ ರೂಪಾಯಿಗೆ ನಿಂತಿದೆ ಪೆಟ್ರೋಲ್ ಬೆಲೆ ಡೀಸೆಲ್ ಬೆಲೆ ಎಲ್ಲಾದ್ರ ಮೇಲೂ ಟ್ಯಾಕ್ಸ್ ಹಾಕಿ ಇವತ್ತು ಜನಗಳನ್ನ ತೊಂದರೆ ಗೀಡ್ ಮಾಡಿದ್ದಾರೆ ಇದಕ್ಕೋಸ್ಕರ ಏನ್ ಮಾಡದ ನಿಮಗೆ ಗ್ಯಾರಂಟಿಗಳು ಕೊಡೋ ಅವಶ್ಯಕತೆ ನಮ್ಗೆ ಇರಲಿಲ್ಲ ಏನು ಮನಮೋಹನ್ ಸಿಂಗ್ ಅವರ ಸರ್ಕಾರ ಹತ್ತು ವರ್ಷದ ಹಂಗೆ ಅಂದ್ರೆ ನಿಮ್ಗೆ ಯಾರಿಗೂ ಗ್ಯಾರಂಟಿ ಯೋಜನೆಗಳು ಕೊಡೋ ಅವಶ್ಯಕತೆ ಇರ್ತಾ ಇರಲಿಲ್ಲ ಯಾಕೆ ಅಂದ್ರೆ ಎಲ್ಲರಿಗೂ ಕಷ್ಟ ಆಗ್ಬಿಟ್ಟಿದೆ ಏನು ಸಂಪಾದನೆ ಮಾಡಿ ಒಂದು ರೂಪಾಯಿ ಉಳಿತಾಯಿಲ್ಲ ಮನೆಯಲ್ಲಿ ಮಗಳಿಗೆ ಮದುವೆ ಮಾಡಬೇಕು ಮಕ್ಕಳನ್ನ ಓದಿಸ್ಬೇಕು ಏನು ಮಾಡೋಣ ಅಂದ್ರೂ ಇಲ್ಲಿ ತಿನ್ನೋಕ್ಕೆ ಸಾಕಾಗ್ತಾ ಇದೆ ಏನು ಇಲ್ಲ ಇಂಥ ಸಂದರ್ಭದಲ್ಲಿ ನಮ್ಮ ಬಿ ಜೆ ಪಿ ಸರ್ಕಾರ ಸಾರಿ ನಮ್ಮ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬರೋಕೆ ಮುಂಚೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ಐದು ಗ್ಯಾರಂಟಿಗಳು ಘೋಷಣೆ ಮಾಡಿತು ಯಾಕೆ ಮಾಡ್ತು ಅಂದರೆ ಪಾಪ ಬೆಲೆ ಏರಿಕೆಯಿಂದ ನೀವೆಲ್ಲ ತತ್ತರಿಸಿ ಹೋಗಿದ್ದೀರಾ ನಿಮ್ಗೆ ಅಟ್ಲೀಸ್ಟ್ ಒಂದು ಸ್ವಲ್ಪ ಸಮಾಧಾನ ಸಿಗಲಿ ಸ್ವಲ್ಪ ರಿಲೀಫ್ ಆಗಲಿ ಅಂತ ಹೇಳಿ ಒಂದು ಐದು ಗ್ಯಾರಂಟಿ ಯೋಜನೆಗಳು ತರ್ತವೆ ಅದರಲ್ಲಿ ಪ್ರಮುಖವಾಗಿ ಏನು ನೀವೇನು ಓಡಾಡಬೇಕು ಈಗ ನಮ್ಮ ಹೆಣ್ಣುಮಕ್ಕಳು ಅವ್ರ ಮನೆಗೆ ಹೋಗಬೇಕು ದೇವಸ್ಥಾನಕ್ ಹೋಗ್ಬೇಕು ಇನ್ನೆಲ್ಲೂ ಹೋಗ್ಬೇಕು ಅಂದ್ರೆ ಗಂಡನ ಹತ್ರ ದುಡ್ಡು ಕೇಳಬೇಕು ಪಾಪ ಅವ್ರಿಗೆ ಮಿಗ್ತಾ ಇಲ್ಲ ನಾವೇನ್ ಕೇಳೋದಂತ ಯೋಚನೆಯಲ್ಲಿ ಅಂತ ಹೇಳಿ ಶಕ್ತಿ ಯೋಜನೆ ತಂದ್ರು ನೀವೆಲ್ಲ ಫ್ರೀಯಲ್ಲಿ ಬಸ್ ಅಲ್ಲಿ ಕರ್ನಾಟಕದ ಎಲ್ಲಿ ಬೇಕಾದ್ರೆ ಓಡಾಡ್ಬೋದು ಯಾರು ನಿಮ್ಮನ್ನ ಟಿಕೆಟ್ ಕೇಳಲ್ಲ ಕಾಸು ಕೇಳಲ್ಲ ಹೌದಾ ಹೋಗ್ತಾ ಇದ್ರೆ ಇವತ್ತು ಈ ಮೀಟಿಂಗ್ ಇಲ್ಲೇ ಇದ್ರೆ ಇಲ್ಲ ಅಂದ್ರೆ ಹೋಗ್ಬಿಟ್ರು ಅವ್ರು ಎಲ್ಲಾರು ಆಮೇಲೆ ಈಗ ಗ್ಯಾಸ್ ಬೆಲೆ ಮುನ್ನೂರ ಐದು ಸಾವಿರ ರೂಪಾಯಿ ಆಗಿದೆ ಇನ್ನು ಬೇರೆ ಬೇರೆ ಖರ್ಚುಗಳಿಗೆ ಬರ್ತಾ ಅಂತ ಅಂತೇಳಿ ನಿಮ್ಮ ಅಕೌಂಟ್ಗಳಿಗೆ ಯಾವುದೇ ಮಧ್ಯವರ್ತಿಯ ಗೋಳಿದೆ ಎರಡು ಸಾವಿರ ರೂಪಾಯಿ ನಿಮ್ಮ ಅಕೌಂಟ್ ಹಾಕ್ತಾ ಇದೆ ಅದು ಎಷ್ಟು ಯೂಸ್ ಆಗಿದೆ ಅಂದ್ರೆ ಮೊನ್ನೆ ಮೊನ್ನೆ ಪೇಪರ್ ಅಲ್ಲಿ ಬರ್ತಾ ಇತ್ತು ಯಾವ್ದೋ ತಾಯಿ ನಾಲ್ಕು ತಿಂಗಳ ಎರಡು ಸಾವಿರ ರೂಪಾಯಿ ಕೂಡಿ ಇಟ್ಕೊಂಡು ಮನೆಗೆ ಫ್ರಿಜ್ ತಗೊಂಡಿದ್ದಾರೆ ಯಾವ್ದೋ ತಾಯಿ ಎರಡೆರಡು ಸಾವಿರ ರೂಪಾಯಿ ಟ್ಯೂಷನ್ ಫೀಸ್ ಕಟ್ಬಿಟ್ಟು ಕರ್ನಾಟಕದಲ್ಲಿ ಸೆಕೆಂಡ್ ಪುಸ್ ಅಲ್ಲಿ ಫಸ್ಟ್ ರ್ಯಾಂಕ್ ತಗೊಂಡಿದ್ದಾನೆ ಹುಡುಗ ಆ ಹುಡುಗ ಹೇಳ್ತಾನೆ ನನ್ನ ತಾಯಿ ಆ ಗ್ಯಾರಂಟಿ ಸ್ಕೀಮಿಂದ ಏನು ಎರಡು ಸಾವಿರ ರೂಪಾಯಿ ಬಂತು ಅದನ್ನು ಕೂಡಿಟ್ಟು ನನಗೆ ಟ್ಯೂಷನ್ ಟ್ಯೂಷನ್ ಕಳಿಸಿ ನಾನು ಇವತ್ತು ಫಸ್ಟ್ ರ್ಯಾಂಕ್ ಬಂದಿದ್ದೇನೆ ಯೂಸ್ ಆಗ್ತಾ ಇದೆ ಹಂಗಾರೆ ಅಲ್ವಾ ಎಲ್ಲಾರ್ಗೂ ಇದು ಉಪಯೋಗ ಆಗ್ತಾ ಇದೆ ಅದೇ ರೀತಿ ಏನು ನಿರುದ್ಯೋಗಗಳು ಇರ್ತಾರೆ ಪದವೀಧರರಾಗಿರ್ತಾರೆ ಡಿಪ್ಲೊಮಾ ಓದ್ಕೊಂಡಿರ್ತಾರೆ ಅಥವಾ ಡಿಗ್ರಿ ಮಾಡ್ಕೊಂಡಿರ್ತಾರೆ ಅವ್ರಿಗೆ ಕೆಲಸ ಹುಡುಕ್ಬೇಕು ಕೆಲಸ ಹುಡ್ಕೊಂಡು ಹೋಗ್ಬೇಕು ಅಂದ್ರೆ ತಿರ್ಗಾ ಅಪ್ಪನ್ನೇ ಕಾಸು ಕೇಳಬೇಕು ಇಲ್ಲ ಸಾಲ ಮಾಡಬೇಕು ಇಂಥ ಪ್ರಮೇಯ ಇರಬಾರ್ದು ಅಂತ ಹೇಳಿ ಅವ್ರಿಗೆ ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಒಂದು ವರ್ಷ ಅಥವಾ ಒಂದೂವರೆ ವರ್ಷದ ತನಕ ನಾವು ನಿಮ್ಗೆ ಟೈಮ್ ಕೊಡ್ತೀವಿ ನೀನು ಯಾರನ್ನೂ ಕೇಳಬೇಡ ಯಾವ ಸಾಲನೂ ಮಾಡ್ಬೇಡ ನಿಮ್ಮ ಅಪ್ಪನೂ ಕೇಳಬೇಡ ಅವ ನಿನ್ ಮೂರು ಸಾವಿರ ರೂಪಾಯಿ ಅಂತ ಹೇಳಿ ಅವ್ರ ಅಕೌಂಟಿಗೆ ಮೂರು ಸಾವಿರ ರೂಪಾಯಿ ಹಾಕಿ ಕಳಿಸಾರೆ ಪಾಪ ಅವ್ರು ಹುಡುಗರು ಯಾರನ್ನೂ ಕೆಲಸ ಎಲ್ಲ ಒಂದು ಉತ್ತಮವಾದ ಯೋಜನೆಗಳನ್ನೇ ಕೊಟ್ಟಿದ್ದಾರೆ ಹೊರತು ಇನ್ಯಾವ ಕಾರಣಕ್ಕೂ ಅಲ್ಲ ಆದ್ರೆ ಅವರು ಏನ್ ಹೇಳ್ತಾರೆ ಹೆಣ್ಣು ಮಕ್ಕಳಿಗೆ ನೀವು ಕೊಟ್ಟಿರೋದ್ರಿಂದ ಈ ಫ್ರೀ ವಿದ್ಯುತ್ ಫ್ರೀ ಇವೆಲ್ಲ ಕೊಟ್ಟಿರೋದ್ರಿಂದ ಜನ ಕೆಲಸ ಕಾರ್ಯಗಳಿಗೆ ಹೋಗ್ತಾ ಇಲ್ಲ ಸೋಂಬೇರಿಗೆ ಆಗ್ತಾ ಇದಾರೆ ನೀವು ದೇಶದ ಆರ್ಥಿಕತೆಗೆ ತುಂಬಾ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಬಿಜೆಪಿಯವರು ಹೇಳ್ತಾರೆ ನಮ್ಮ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರೇನ್ ಹೇಳ್ತಾರೆ ದಾರಿ ತಪ್ಪಾರಂತ ಹೆಣ್ಣು ಮಕ್ಳು ಏನ್ ಎರಡು ಸಾವಿರ ಕೊಟ್ಟರೆ ದಾರಿ ತಪ್ಪ ಈ ಬೇಜವಾಬ್ದಾರಿ ಹೇಳಿಕೆಗಳು ಕೊಡ್ಕೊಂಡು ನಾವು ಏನು ಪಾಪ ಬಡ ಜನಕ್ಕೋಸ್ಕರ ಒಂದು ಸ್ವಲ್ಪ ಒಂದು ಒಂದ್ ಐದಾರು ಸಾವಿರ ಸಿಗ್ಲಿ ಅಂತ ನಾವು ಕೊಡ್ತಾ ಇದ್ರೆ ಅದನ್ನ ಹೀಯಾಳಿಸಿ ಇದನ್ನ ನಿಲ್ಲಿಸ್ತೀವಿ ಈ ಕಾಂಗ್ರೆಸ್ ಸರ್ಕಾರನ ಬೀಳಿಸ್ತಿವಿ ಅನ್ನೋ ಅನ್ನೋ ಹೇಳಿಕೆಗಳು ಕೊಡ್ತಾ ಇದಾರೆ ಮುಂದುವರೆದು ಈಗ ಕೇಂದ್ರ ಸರ್ಕಾರ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಕಾಂಗ್ರೆಸ್ ಏನಾದ್ರು ಅಧಿಕಾರಕ್ಕೆ ಬಂದ್ರೆ ನಿಮ್ಗೆ ಏನ್ ಈಗಾಗಲೇ ರಾಜ್ಯ ಸರ್ಕಾರದಿಂದ ಸಿಗ್ತಾ ಇದೆಯೋ ಅದರ ಜೊತೆಗೆ ಇಪ್ಪತ್ತೈದು ಗ್ಯಾರಂಟಿಗಳನ್ನ ನಮ್ಮ ಎ ಐ ಸಿ ಸಿ ಅನೌನ್ಸ್ ಮಾಡಿದ್ದಾರೆ ಅದರಲ್ಲಿ ಮುಖ್ಯವಾಗಿ ಒಂದು ಐದು ಗ್ಯಾರಂಟಿಗಳು ಏನಪ್ಪಾ ಅಂದ್ರೆ ಅಧಿಕಾರಕ್ಕೆ ಬಂದ ತಕ್ಷಣ ಈ ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಅವಾಗ ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ಅವ್ರು ಬಂದ ತಕ್ಷಣ ಸುಮಾರು ಎಪ್ಪತ್ತೈದು ಸಾವಿರ ಕೋಟಿ ರೈತರ ಸಾಲ ಮನ್ನಾ ಮಾಡಿತ್ತು ಈ ಸತಿನೂ ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿ ನಂತರ ಗೃಹಿಣಿಯರಿಗೆ ಮಹಾಲಕ್ಷ್ಮಿ ಯೋಜನೆ ಅಂತ ಏನ್ ನಮ್ಮ ಗೃಹಲಕ್ಷ್ಮಿ ಅಂತ ಏನು ಕರ್ನಾಟಕದಲ್ಲಿ ಕೊಡ್ತವ್ರೆ ಆ ಜೊತೆಗೆ ಮಹಾಲಕ್ಷ್ಮಿ ಯೋಜನೆ ಅಂತ ಹೇಳಿ ತಿಂಗಳಿಗೆ ಎಂಟು ಸಾವಿರದ ಮುನ್ನೂರು ರೂಪಾಯಿ ಅಂದ್ರೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ನಿಮ್ಮ ಖಾತೆಗೆ ಬರುತ್ತೆ ಎರಡ್ ಸಾವಿರದ ಎಂಟು ಸಾವಿರದ ಮುನ್ನೂರು ಇದೊಂದು ಎರಡ್ ಸಾವಿರದ ಹತ್ತು ಸಾವಿರದ ಮುನ್ನೂರು ಪ್ರತಿ ಗೃಹಿಣಿಯ ಖಾತೆಗೆ ಬರುತ್ತೆ ಬರ್ಬೇಕಾ ಬೇನು ಏನಿ ಮತ್ತೆ ಯುವಕರಿಗೆ ಉದ್ಯೋಗದ ಭರವಸೆ ಮೂವತ್ತು ಲಕ್ಷ ಉದ್ಯೋಗಗಳು ಅದು ಉದ್ಯೋಗ ತಗೊಂಡವರಿಗೆ ಒಂದು ಲಕ್ಷ ರೂಪಾಯಿ ಸಂಬಳ ಅಂತ ಹೇಳಿದ್ದಾರೆ ಆಮೇಲೆ ಜಾತಿ ಗಣತಿ ಹೇಳಿ ಯಾಕೆ ಬೇಕಪ್ಪ ಜಾತಿ ಗಣತಿ ಸುಮಾರು ಜನಕ್ಕೆ ಅರ್ಥ ಆಗಲ್ಲ ಈ ದೇಶದಲ್ಲಿ ಯಾವ ಯಾವ ಜಾತಿಯವರು ಎಷ್ಟು ಜನ ಬಡವರಿದ್ದಾರೆ ಇದರಲ್ಲಿ ಎಸ್ ಸಿ ಎಸ್ ಟಿರಬಹುದು ಮೈನಾರಿಟೀಸ್ ಇರ್ಬೋದು ಎಲ್ಲಾರ ಜನರಲ್ ಕ್ಯಾಸ್ಟ್ಗಳಲ್ಲಿ ಸುಮಾರು ಬಡವರಿದ್ದಾರೆ ಅವ್ರನ್ನ ಯಾರು ನೋಡೋರು ಕ್ಯಾಸ್ಟ್ ಸರ್ಟಿಫಿಕೇಟ್ ಇರಲ್ಲ ಮತ್ತೆ ಅವ್ರಿಗೆ ಯಾರು ಸಹಾಯ ಬೇಕಲ್ವಾ ಅದಕ್ಕೋಸ್ಕರ ಈ ಗಣತಿ ಮಾಡ್ತೀವಿ ಅಂತ ಹೇಳಿ ಪ್ರತಿಯೊಬ್ಬರಿಗೂ ನ್ಯಾಯ ಒದಗಿಸುವಂತ ಕೆಲಸ ನಮ್ಮ ಕೇಂದ್ರ ಸರ್ಕಾರದಲ್ಲಿ ನಾವು ಅಧಿಕಾರ ಮಾಡ್ತೀವಿ ಅನ್ನೋ ಭರವಸೆ ಕೊಟ್ಟಿದ್ದಾರೆ ಈ ದೇಶ ಇರೋ ದಾರಿ ಯಾವ ರೀತಿ ಹೋಗ್ತಾ ಇದೆ ಅಂದ್ರೆ ಅಂಬೇಡ್ಕರ್ ಅವರು ನಮಗೆ ಒಂದು ಸಂವಿಧಾನ ಕೊಟ್ಟಿದ್ದಾರೆ ಸಂವಿಧಾನ ಬರೋಕ್ಕೂ ಮುಂಚೆ ಬ್ರಿಟಿಷರ ಹತ್ರ ಹೋರಾಡಿ ನಮಗೆ ಮತದಾನದ ಹಕ್ಕು ಪಡ್ಕೊಂಡಿದ್ರು ನಿಮಗೆ ಗೊತ್ತಿದೆಯೋ ಎಲ್ಲವೋ ಮೊದಲು ಮತದಾನದ ವ್ಯವಸ್ಥೆ ಏನಿತ್ತು ಅಂದ್ರೆ ಬಡವರಿಗೆ ಓಟ್ ಹಾಕೋ ಅಧಿಕಾರ ಇಲ್ಲ ಮಹಿಳೆಯರಿಗೆ ಓಟ್ ಹಾಕೋ ಹಕ್ಕು ಇರಲಿಲ್ಲ ಬರೀ ಶ್ರೀಮಂತರು ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾರಲ್ಲ ಅವರು ಆಮೇಲೆ ಡಿಗ್ರಿ ಹೋಲ್ಡರ್ಸ್ ಇಂಥವ್ರಿಗೆ ಮಾತ್ರ ಮತದಾನದ ಹಕ್ಕಿತ್ತು ಬೇರೆ ಯಾರಿಗೂ ಇರಲಿಲ್ಲ ಆದ್ರೆ ಪ್ರತಿಯೊಬ್ಬರಿಗೂ ಮತದಾನ ಹಕ್ಕು ಬೇಕೇ ಹೇಳಿ ಅಂಬೇಡ್ಕರ್ ಅವರು ಹೋರಾಟ ಮಾಡಿ ನಮಗೆ ಮತದಾನದ ಹಕ್ಕು ಕೊಡಿಸಿದ್ರು ಆ ಮತದಾನ ಇತ್ಕೋಬೇಕು ಯಾಕೆ ಬರ್ಬೇಕು ಏನ್ ಹೇಳ್ತಾರೆ ಅಂದ್ರೆ ಯಾಕೆ ನಾವು ಸಾರ್ ಸಾರಿ ಹೋಗಿ ಜನಗಳ ಮುಂದೆ ಮತ ಭಿಕ್ಷೆ ಕೇಳಬೇಕು ನಮಗ್ ಬೇಕ ಬೇಕಾದವ್ರ ಕೈ ಓಟ್ ಹಾಕೊಂಡ್ರೆ ಸಾಕು ಹಾಗಾಗಿ ನಮ್ಗೆ ಚುನಾವಣಾ ಚುನಾವಣೆ ವ್ಯವಸ್ಥೆನೆ ಬೇಕಾಗಿಲ್ಲ ಯಾರಿಗೂ ಓಟ ಓಟ್ ಹಕ್ಕೇ ಕೊಡೋದ್ ಬೇಕಾಗಿಲ್ಲ ಅನ್ನೋದು ಯೋಚನೆ ಮಾಡ್ತಾರೆ ಇನ್ನೊಂದು ಸತಿ ಅಧಿಕಾರಕ್ಕೆ ಬಂದ್ರೆ ನಿಮ್ಗೆ ನಿಮ್ಮನ್ನ ಯಾರು ಕೇಳಲ್ಲ ಇವತ್ತೆಲ್ಲ ಬಂದ್ರೆ ನಾವೇನ್ ರಿಕ್ವೆಸ್ಟ್ ಮಾಡ್ತಾ ಇದೀವಿ ನಾವು ನಿಮ್ಗೆ ಅದು ಮಾಡ್ತಾ ಇದ್ವಿ ಇದು ಮಾಡ್ತಾ ಇದೀವಿ ಅಂತ ನಿಮ್ ಓಟ್ಕೋಸ್ ಮೇಲೆ ಯಾರು ಬರುವಂತ ಪ್ರಶ್ನೆ ಇರಲ್ಲ ನಿಮ್ಮನ್ನ ಯಾರು ಕೇಳೋರು ಇರಲ್ಲ ಅಂತ ಪರಿಸ್ಥಿತಿ ಬರ್ತದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಉತ್ತಮವಾದ ಸಂವಿಧಾನವನ್ನ ಬರೆದಿದ್ದಾರೆ ಅದರಲ್ಲಿ ಎಲ್ಲಾರ್ಗೂ ರಕ್ಷಣೆ ಇದೆ ಅದರಲ್ಲಿ ಮುಖ್ಯವಾಗಿ ಮಹಿಳೆಯರಿಗೆ ಕೆಲ್ಸಕ್ಕೆ ಹೋಗೋರಿಗೆ ದಲಿತರಿಗೆ ಅಲ್ಪಸಂಖ್ಯಾತ ಎಲ್ಲರಿಗೂ ರಕ್ಷಣೆ ಇದೆ ಅಂತ ಸಂವಿಧಾನವನ್ನು ಬದಲಿಸ್ತೀವಿ ಅನ್ನೋ ಮಾತು ಬಿ ಜೆ ಅವರು ಪದೇ ಪದೇ ಆಡ್ತಾ ಇದ್ದಾರೆ ಪ್ರಧಾನಮಂತ್ರಿಗಳಂತೂ ಇಂಥ ಸಂದರ್ಭ ಬಂದಾಗ ಸೂಕ್ಷ್ಮವಾಗಿ ಹೇಳ್ತಾರೆ ನಮ್ಗೆ ಸರ್ಗೆ ಅರ್ಥ ಮಾಡ್ಕೋಬೇಕು ಅವ್ರು ಹೊರಟಿರೋದು ಸಂವಿಧಾನ ಬದಲಾಯಿಸ್ತೀವಿ ಮನುಸ್ಮೃತಿ ತರ್ತೀವಂತ ಯಾವ ರೀತಿ ದೇವಸ್ಥಾನಗಳ ಒಳಗಡೆ ಒಳಗಡೆ ನಮ್ಮನ್ನು ಬಿಡ್ತಾ ಇರಲಿಲ್ಲ ಯಾವ ರೀತಿ ಊರು ಹೊರಗಡೆ ಇಡ್ತಾ ಇದ್ರು ನಮ್ಮನ್ನು ಈ ಪರಿಸ್ಥಿತಿ ಮತ್ತೆ ತಂದು ಕೆಲವೇ ವರ್ಗದ ಜನ ಆಡಳಿತ ಮಾಡಬೇಕು ಅನ್ನೋ ಹುನ್ನಾರ ನಡೀತಾ ಇದೆ ಬಂಧುಗಳೇ ಅದಕ್ಕೆ ಅವಕಾಶ ಕೊಡಬೇಡಿ ನಾವು ಯಾವತ್ತು ನುಡಿಯುವ ನುಡಿದಂತೆ ನಡೆಯುವಂಥ ಜನ ಕಾಂಗ್ರೆಸ್ ಅವರು ನಿಮಗೋಸ್ಕರ ಇಷ್ಟು ಮಾಡಿದ್ದೀವಿ ಇನ್ನೂ ಜಾಸ್ತಿ ಮಾಡ್ತೀವಿ ನಮಗೆ ಕಾಂಗ್ರೆಸ್ಗೆ ಓಟ್ ಕೊಡಿ ಇದೆಲ್ಲ ನಿಮ್ಮ ಭವಿಷ್ಯ ನಮ್ಮ ಬ ನಮ್ಮ ಭವಿಷ್ಯ ಅಲ್ಲ ನಿಮ್ಮ ಭವಿಷ್ಯ ಈ ದೇಶ ಹಿಂದೆ ಹೀಗೆ ಮುಂದುವರೆದ್ರೆ ನಾವು ಯಾರೂ ಉಳಿಯಲ್ಲ ನಮ್ಗೆ ಯಾರಿಗೂ ಸ್ಥಾನ ಇರಲ್ಲ ನಮ್ಗೂ ಕೇಳೋರಿರಲ್ಲ ಅದರಿಂದ ನೀವೆಲ್ಲ ಇದೇ ಇಪ್ಪತ್ತಾರನೇ ತಾರೀಕು ಮತಗಟ್ಟೆಗೆ ಹೋಗಿ ಸೀರಿಯಲ್ ನಂಬರ್ ಒಂದು ಅದೇನೋ ಕಾಕ ಏನೋ ಗೊತ್ತಿಲ್ಲ ನಂದು ಬರ್ತ್ ಡೇಟ್ ಬಂದು ಜನವರಿ ಒಂದು ನನಗೆ ಸಿಕ್ಕಿರೋದು ಸೀರಿಯಲ್ ನಂಬರ್ ಒಂದು ಹಸ್ತದ್ದು ಮತ ಹಾಕಿ ನಿಮ್ಮ ಸೇವೆ ಮಾಡೋದಕ್ಕೆ ನನಗೆ ಒಂದು ಅವಕಾಶ ಮಾಡಿಕೊಡಿ ನಿಮ್ಮ ಜೊತೆ ಇರ್ತೀನಿ ನಿಮ್ಮ ಮನೆ ಮಗನಾಗಿರ್ತೀನಿ ನಿಮಗೋಸ್ಕರ ನಾನು ಸಹಾಯ ಅಂತ ದುಡೀತೀನಿ ಅಂತ ಹೇಳ್ತಾ ಇದೀನಿ ಜೈ ಹಿಂದ್ ಜೈ ಕಾಂಗ್ರೆಸ್ ಜೈ ಕರ್ನಾಟಕ ಜೈ ಮುಣಬಾಗ್ಲು